Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ನಗರ ಪೊಲೀಸ್ ಠಾಣೆ ವತಿಯಿಂದ ವಾರ್ಡ್ ನಂಬರ್ 8 ಸಿದ್ಧಾರ್ಥನಗರದಲ್ಲಿ ಭಾನುವಾರರಂದು ಮಕ್ಕಳ ಕಾನೂನಿನ ಕುರಿತು ಅರಿವು ಮೂಡಿಸಿದರು. ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ಮಾತನಾಡಿ, ಅಪರಾಧಗಳ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವುದು, ಅಪರಾಧಗಳು ಆಗದಂತೆ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದರು. ಅನಕ್ಷರಸ್ಥರು ತಮ್ಮ ಜವಾಬ್ದಾರಿ ಕಳೆದುಕೊಳ್ಳಲು ಹಾಗೂ ಬಡತನ ಕಾರಣಗಳಿಂದ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ಮದುವೆ ಮಾಡುವುದರಿಂದ ಹೆಣ್ಣು ಮಕ್ಕಳು ಹಲವಾರು ರೀತಿಯ ತೊಂದರೆಗಳಿಗೊಳಪಡುತ್ತಾರೆ. ಆದ್ದರಿಂದ ಎಲ್ಲರಿಗೂ ಕಾನೂನಿನ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು. ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ಸಂರಕ್ಷಣಾ ಕಾಯ್ದೆ ಹಾಗೂ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳಬೇಕು. ಮಹಿಳೆಯರು ಉಚಿತ ಕಾನೂನು ರಕ್ಷಣೆ ಪಡೆದು ಸಮಾಜದ ಹಾಗೂ ಕುಟುಂಬದಲ್ಲಿ ಸಹಬಾಳ್ವೆ ಮಾಡಬೇಕು. ನಗರ ನಿವಾಸಿಗಳು ಮನೆಗೆ ಬೀಗ ಹಾಕಿ ಬೇರೆ ಊರುಗಳಿಗೆ ತೆರಳುವಾಗ ಪೊಲೀಸ್ ಠಾಣೆಗೆ ಲಿಖಿತ ಮಾಹಿತಿ ನೀಡಬೇಕು ಅಥವಾ ಗೃಹ ರಕ್ಷಕ ತಂತ್ರಾಂಶದಲ್ಲಿ ಬೀಗ ಹಾಕುವ ಮನೆ ಇರುವ ಸ್ಥಳದ ಮಾಹಿತಿ ಸೇರಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರ ಠಾಣೆಯ ಸಿಬ್ಬಂದಿಗಳಾದ ರಾಜೇಶ್, ಮುರಳೀಕೃಷ್ಣಗೌಡ, ಪ್ರಕಾಶ್, ಪ್ರವೀಣ್, ಶಿವರಾಜ್, ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, Kannada Maitri News, ಶಿಡ್ಲಘಟ್ಟ.
ಮತ್ತೆ ಏನೇ ಅವರಿಗೆ ಮನೆಗಳಲ್ಲಿ ತೊಂದರೆ ಇದ್ರು ನಿಮಗೆ 112 ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಾವು ಬಂದು 5ರಿಂದ 10 ನಿಮಿಷದೊಳಗಡೆ ನಿಮಗೆ ಸ್ಪಂದಿಸ್ತೀವಿ. ಯಾರೇ ಆಗ್ಲಿ, ನೀವು ಚಿಕ್ಕ ಮಕ್ಕಳು ಗಾಡಿ ಹಾಕೊಂಡು ಇದು ಏನೋ ರೋಡ್ ಇಳಿದ್ರೆ ನಿಮಗೆ ಸರಿಯಾದ ದಂಡನೆ ಬೀಳುತ್ತೆ, ಕಾನೂನು ರೀತಿಯಲ್ಲಿ ನಿಮಗೆ ತೊಂದರೆ ಆಗುತ್ತೆ. ಮಕ್ಕಳಿಗೆ ಮದುವೆ ಮಾಡಬಾರ್ದು, ಮತ್ತೆ ಅವ್ರ ಕೆಲಸ ಕಾರ್ಯಗಳಿಗೆ ನೇಮಕ ಮಾಡ್ಕೋಬಾರ್ದು. ದಯವಿಟ್ಟು ಇದು ಯಾರನ್ನ ಗಮನಕ್ಕೆ ಬಂದ್ರೆ ನಮಗೆ ನೇರವಾಗಿ ಫೋನ್ ಮಾಡ್ಬೋದು. ಮತ್ತೆ ಅದಾಗೆ ಮತ್ತೆ ನಿಮ್ಮ ಕಾಲೋನಿದಲ್ಲಿ ಇಲ್ಲಿ ಯಾರಾದ್ರೂ ಅನಧಿಕೃತವಾಗಿ ಮದ್ಯ ಅಂಗಡಿಗಳಲ್ಲಿ ಮದ್ಯ ಮಾರ್ತಾ ಇದ್ರೆ ದಯವಿಟ್ಟು ನಮ್ಮ ಬೀಟ್ ಸಿಬ್ಬಂದಿಯವರು ಇರ್ತಾರ, ಈ ಭಾಗದ ಬೀಟ್ ಸಿಬ್ಬಂದಿಯವರು ಅವರಿಗೆ ಮಾಹಿತಿಯನ್ನು ನೀಡಬೇಕು. ಮತ್ತೆ ಆಗಾಗ ವಿನಾಕಾರಣ ಪಾನಮತ್ತರಾಗಿ ಮನೆಗಳು ಬಂದು ವಿನಾಕಾರಣ ಹೆಂಡತಿ ಮಕ್ಕಳ ಬಗ್ಗೆ ಜಗಳ ತೆಗಿತಾ ಇದ್ದಾರೆ. ಅದು ಕೆಲವು ಪ್ರಕರಣಗಳು ನಮ್ಮ ಬಳಿ ಬಂದಿದ್ದಾವೆ. ಅದನ್ನ ಯಾರೇ ಆಗ್ಲಿ ಏನೇ ತೊಂದರೆ ಇದ್ರು ನಮಗೆ 112 ಕಾಲ್ ಮಾಡಿದ್ರೆ ನಮ್ಮ ಸಿಬ್ಬಂದಿಯವರಾಗ್ಬೋದು, ನಾವಾಗ್ಬೋದು, ಬರ್ತಾ ನಾವು ಇಮಿಡಿಯೇಟ್ ಆಗಿ ನಾವು ಅಲ್ಲಿಗೆ ಭೇಟಿ ನೀಡುತ್ತೇವೆ.
ನಾನ್ ಸಿಂಗ್ ಕೊಟಾಸ.
ಮತ್ತೆ ನೀವೆಲ್ಲ ಬಂದಿದ್ದೀರಿ, ಎಲ್ಲರ ಮನೆಗಳಲ್ಲೂ ಗಾಡಿಗಳಿದ್ದಾವೆ. ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಗಾಡಿಗಳು ಓಡಿಸ್ಬೇಕು. ಮತ್ತೆ ಡ್ರೈವಿಂಗ್ ಲೈಸೆನ್ಸು ಕಡ್ಡಾಯವಾಗಿರ್ಬೇಕು. ಮತ್ತೆ ನಿಮ್ಮ ಗಾಡಿಗಳಿಗೆ ಕಡ್ಡಾಯವಾಗಿ ಇನ್ಶೂರೆನ್ಸ್ ಇರಬೇಕು. ಅದಾದ್ಮೇಲೆ ಅನುಮಾನಾಸ್ಪದ ವ್ಯಕ್ತಿಗಳು ನಿಮ್ಮ ಏರಿಯಾಗಳಲ್ಲಿ ಯಾರನ್ನ ತಿರುಗಾಡ್ತಾ ಇದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತರಬೇಕು.
ಮಕ್ಕಳಿಗೆ, ಚಿಕ್ಕ ಮಕ್ಕಳು ಗಾಡಿಗಳು ಓಡಿಸ್ತಾ ಇರೋದು ಹಾಗೆ ಗಮನಕ್ಕೆ ಬಂದಿದೆ. ಅದನ್ನ ಮಕ್ಕಳಿಗೆ ಬೈಕು ಮತ್ತೆ ಈ ತರ 18 ವರ್ಷದ ಕೆಳಮಟ್ಟಿಗೆ ಗಾಡಿಗಳು ಕೊಟ್ರೆ ಅವರಿಗೆ ಕಾನೂನು ರೀತಿಯಲ್ಲಿ 25,000 ರೂಪಾಯಿವರೆಗೂ ನ್ಯಾಯಾಲಯದಲ್ಲಿ ಫೈನ್ ಇದೆ. ದಯವಿಟ್ಟು ಯಾರೂ ಅದಕ್ಕೆ ಆಸ್ಪದ ಮಾಡ್ಕೊಳಕ್ ಹೋಗ್ಬೇಡಿ. ಅದೇ ಅವ್ರಿಗೆ ಬೈಕ್ ಕೊಟ್ರೆ ಅವ್ರಿಗೆ ಪೇರೆಂಟ್ಸ್ಗೂ ಫೈನ್ ಹಾಕ್ತಾರೆ, ಮತ್ತೆ ಅವ್ರಿಗೆ ಜೈಲ್ ಶಿಕ್ಷೆನೂ ಇದೆ. ಮತ್ತೆ
ಇವಾಗ ಕರೆಕ್ಟಾಗಿ ಮಾತಾಡಿದ್ರಿ ನೀವು. ಚಿಕ್ಕ ಹುಡುಗರು ಸೈಕಲ್ ಓಡಿಸ್ತಾರೆ, ಗಾಡಿಗಳು ಓಡಿಸ್ತಾರೆ, ಅವ್ರನ್ನ ಹಿಡ್ಕೊಳ್ಳಿ, ಅವ್ರಿಗೆ ಹಾಕಿ ಫೈನು.
ಆಯ್ತು, ಅದು ಕಾನೂನು ರೀತಿಯಲ್ಲಿ ಅನುಕೂಲ ಇದೆ, ಆಗ್ತಾ ಇದ್ದೀನಿ.
ಸೈಕಲ್ ಓಡಿಸೋದು. ಕರೆಕ್ಟ್.
ಸ್ವಲ್ಪ ದಯವಿಟ್ಟು ಈ ಕಡೆ ಬಂದ್ಬಿಡಿ, ಸ್ವಲ್ಪ ಜನ ಆ ಕಡೆ. ಫೋನ್ಗಳಲ್ಲಿ ಗಾಂಜಾ ಆಗ್ಬೋದು, ಮತ್ತೆ ಇತರೆ ಇನ್ನಿತರ ಚಟುವಟಿಕೆಗಳಲ್ಲಿ ಯಾರನ್ನ ಭಾಗವಹಿಸಿದ್ರೆ ಅವರು ನೀವು ಹೆಸರು ಹೇಳಿದ್ರೆ ನಾವು ನಿಮ್ಮ ಹೆಸರನ್ನು ಬಹಿರಂಗ ಪಡಿಸೋದಿಲ್ಲ. ಅವರ ಹೆಸರುಗಳನ್ನು ನಾವು ನಮ್ಮ ಗಮನದಲ್ಲಿ ಇಟ್ಕೊಂಡು ಕಾನೂನು ರೀತಿಯಲ್ಲಿ ಅವರಿಗೆ ಏನು ಶಿಕ್ಷೆ ಆಗ್ಬೇಕು, ಕಾನೂನು ರೀತಿಯಲ್ಲಿ ಅವರಿಗೆ ಏನಾಗ್ಬೇಕು ಅದನ್ನ ನಾವು ತಪ್ಪದೇ ಮಾಡುತ್ತೇವೆ.